ಇದು ಅತ್ಯಂತ ಬಹಳ ಜನರಿಗೆ ಬೇಕಾಗಿರ್ತಕ್ಕಂಥ ಕೆಲಸ. ಹಿಂದೆ ಅಶೋಕ್ ಅಣ್ಣವರ ತಂದೆಯವರು ಇಲ್ಲಿ ಅತ್ಯಂತ ಬಹಳ, ನೀವೆಲ್ಲ ಹಿರಿಯರಿಗೆ ಗೊತ್ತದ, ಈ ಸಿಂದಗಿನಲ್ಲಿ ಕುಡಿಯೋ ನೀರಿನ ತಾಪತ್ರೆ ದೇವರಿಗೆ ಗೊತ್ತಿತ್ತು, ಅಷ್ಟೊಂದು ತ್ರಾಸಿತ್ತು ಪಾಪ. ಅಂಥ ಒಂದು ಸಂದರ್ಭದಲ್ಲಿ ನಾನು ರೆವಿನ್ಯೂ ಮಂತ್ರಿಯಾಗಿದ್ದಾಗ ಮನಗುಳಿ ಮಾಮವರು ಇದು ಏನಾರ ಮಾಡಬೇಕು ಅಂತೇಳಿ ನನಗೆ ಅರ್ಜಿ ತಂದು ಕೊಟ್ಟಾಗ ನಾನು ತಕ್ಷಣ 8-10 ದಿವಸಗಳಲ್ಲಿ ಆ ಒಂದು ಕೆರೆಯನ್ನು ಮಂಜೂರು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರ, ಕೇಂದ್ರ 50%, ರಾಜ್ಯ ಸರ್ಕಾರ 40, ಆಮೇಲೆ ಇಲ್ಲಿ ಲೋಕಲ್ ಬಾಡಿ ಅಂತ ಏನು ಹೇಳ್ತೇವೆ ಮುನ್ಸಿಪಾಲ್ಟಿ, ಅದು ಸುಮಾರು 10% ಹಣವನ್ನು ಖರ್ಚು ಮಾಡಿ ಇವತ್ತು ಈ ಸಿಂದಗಿ ನಗರಕ್ಕೆ, ಸಂಪೂರ್ಣ ನಗರಕ್ಕೆ ಈ ನಳದ ವ್ಯವಸ್ಥೆಯನ್ನು ಪ್ರತಿಯೊಂದು ಮನೆಗೆ ಕೊಡ್ತಕ್ಕಂಥ ಪ್ರಯಾಸ ಸರ್ಕಾರ ಮಾಡಿದೆ ಅಂತ ಹೇಳಿ ಅತ್ಯಂತ ಸಂತೋಷದಿಂದ ಈ ಸಂದರ್ಭದಲ್ಲಿ ನಾನು ಹೇಳಿ, ಇದು ಬಹುಶಃ 24/7 ಅಲ್ಲಪ್ಪ, ಇಡೀ ದಿವಸ 24 ಗಂಟೆಗಳ ಕಾಲ ನೀರ ನಿಮ್ಮ ನಳಕ್ಕೆ ಬರ್ತದೆ. ಅದನ್ನು ನಿಮ್ಮ ಕೈ ಮುಗಿತೀನಿ, ಯಾಕಂತಂದ್ರೆ 24 ಬರ್ತದ ಅಂಥೇಳಿ ಚಾಲು ಇಟ್ಟು ಬಿಡಬೇಡ್ರಿ, ನೀರು ವೇಸ್ಟ್ ಹಾಳು ಮಾಡಬೇಡ್ರಿ ದಯವಿಟ್ಟು. ಆದ್ರೆ ಎಷ್ಟು ಸಾಧ್ಯ ಅದನೋ ನಿಮಗೆ ಬಳಸ್ಕೊಂಡು ಅದನ್ನು ಬಂದ್ ಮಾಡ್ತಕ್ಕಂಥ ಕೆಲಸ ಮಾಡಿರಿ. ಆಮೇಲೆ ನೀವು ಚಂತನ ಬಿಟ್ರಿ ಅಂತಂದ್ರೆ ಅದಕ್ಕೆ ಮೀಟ್ರ್ ಕುಂದಿರ್ತಾರೆ ನಮ್ಮ ಮುನ್ಸಿಪಾಲ್ಟಿ ಸಾಹೇಬ್, ಮೀಟ್ರ್ ಕುಂದಿರ್ತಾರೆ. ಆಮೇಲೆ ನೀವು ಇಲ್ರಿ ನಮಗೆ 2 ಲಕ್ಷ ಬಂದದ್ರಿ, 1 ಲಕ್ಷ ಬಂದ ಅಂತೇಳಿ ಅಶೋಕ್ ಅಣ್ಣನ ಜೀವ ತಿನ್ಬೇಡ. ಅದಕ್ಕೆ ನೀವು ಎಷ್ಟು ಸಾಧ್ಯದ, ನಿಮ್ಗೆ ಎಷ್ಟು ಬೇಕು ನೀರು ಅಷ್ಟನ್ನೇ ಉಪಯೋಗ ಮಾಡಿದ್ರೆ ಬಹಳ ಒಳ್ಳೆಯದು ಅನ್ನತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ, ಭಾಳ ಜನರಿಗೆ ನಾನೇನು ಹೊಸಬಲ್ಲ, ಸುಮಾರು 40-45 ವರ್ಷಗಳಿಂದ ನಿಮ್ಮ ಜೊತೆ ನಾವು ಇದ್ದಿದ್ದೇವಪ್ಪ. ನಮ್ಮ ಕೈ ಸೈಲಿ ಆದಟ್ಟು ನಾವು ಕೆಲಸ ಮಾಡಿದ್ವಿ. ಮಾನ್ಯ ಅಶೋಕಣ್ಣ, ನಾನು 1,20,000 ಕೋಟಿ ಹಣ ಕೇಂದ್ರದಿಂದ ತಂದು ಖರ್ಚು ಮಾಡ್ತೀನಪ್ಪ ಅಂದ್ರೆ ಅಶೋಕಣ್ಣವ್ರು ನನಗೆ ಹೇಳೋದು, ಅಲ್ರಿ ನಮ್ಮ ಸಿಂದಗಿಗೆ ಎಷ್ಟು ಖರ್ಚು ಮಾಡಿರಿ ಅಂತ ಹೇಳಿದ್ರು. ಮಾರಾಯ, ಸಿಂದಗಿಗೆ ಖರ್ಚು ಮಾಡ್ಲಿಕ್ಕೆ ಬರೋದಿಲ್ಲ, ಅದು ನೀವು ರಾಜ್ಯ ಸರ್ಕಾರದಿಂದ ಮಾಡಬೇಕು. ನಾವು ಮಾಡೋದೇನು ನ್ಯಾಷನಲ್ ಹೈವೇ, ರೈಲ್ವೆ ಸ್ಟೇಷನು, ಬ್ರಿಡ್ಜ್ಗಳನ್ನು ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ. ಸುಮಾರು ಬಿಜಾಪುರ ಜಿಲ್ಲೆಗೆ ಈ ಮುಂದೂ ಯಾರೂ ಮಾಡಿಲ್ಲ, ಇನ್ನು ಹಿಂದೆ ಬಂದವನು ಯಾವ ಎಂಪಿನೂ ಮಾಡ್ಲಿಕ್ಕೆ ಆಗಲಾರ್ದಷ್ಟು ಕೆಲಸ ನಮ್ಮ ಈ ಸರ್ಕಾರದಲ್ಲಿ ನಾವು ಮಾಡಿದ್ದೇವೆ ಅಂತ ಭಾಳ ಸಂತೋಷದಿಂದ ಹೇಳ್ತೀನಿ. ನೋಡಿ, ಬಿಜಾಪುರ ಊರಕ್ಕೆ ನ್ಯಾಷನಲ್ ಹೈವೇ ಇರಲಿಲ್ಲ, ಅದು ಅರ್ಧಂಬರ್ಧ.
ಇವತ್ತು ನಮ್ಮ ಲೋಕಸಭಾ ಸದಸ್ಯರಾದ ಸನ್ಮಾನ್ಯ rameshjigajinagi ಅವರು ಈ ಒಂದು ಅಮೃತ್ 2ದ ಈ ಎರಡು ಹಂತದ ಯೋಜನೆಯನ್ನು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಅತ್ಯಂತ ಸಂತೋಷದಿಂದ, ಅಷ್ಟೇ ಅಭಿಮಾನದಿಂದ ಇವತ್ತ ಈ ಭೂಮಿ ಪೂಜಾ ಸಮಾರಂಭವನ್ನು ನಾವು ನೆರವೇರಿಸಿದ್ದೀವಿ. ಸಿಂದಗಿ ನಗರದ ಜನತೆಯ ಬಹುದಿನಗಳ ಬೇಡಿಕೆ, ಸಿಂದಗಿ ನಗರಕ್ಕೆ ಇದೀಗ ತಾನೇ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರು ಹಿಂದಿನ ನೆನಪುಗಳನ್ನು ಇವತ್ತು ಮೆಲುಕು ಹಾಕ್ತಾ ಇದ್ರು. ನಮ್ಮ ತಂದೆಯವರಾದ ದಿವಂಗತ MC Managuli ಅವರು ಈ ಭಾಗದ ಶಾಸಕರಾಗಿ ಆಯ್ಕೆಯಾದಾಗ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರು ಕಂದಾಯ ಸಚಿವರಿದ್ದರು. ನಾವು ಅವಾಗ ಓಡಾಡ್ತಿದ್ದೆವು. ಅವ್ರು ಕಂದಾಯ ಸಚಿವರಿದ್ದಾಗ ಈ ಒಂದು ಕೆರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದ್ದಿತ್ತು, ಅರಣ್ಯ ಇಲಾಖೆದಿತ್ತು. ಇವತ್ತು ನಮ್ಮ ತಂದೆಯವರು ಹೋಗಿ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರಿಗೆ ಉಸ್ತುವಾರಿ ಸಚಿವರಿದ್ದರು, ಬಿಜಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರಿದ್ದಾಗ ಆ ಒಂದು ಅರಣ್ಯ ಜಮೀನನ್ನು ನಮ್ಮ ನೀರಾವರಿ ಇಲಾಖೆಗೆ, ಅಂದ್ರೆ ನಮ್ಮ ಈ ಕುಡಿ ನೀರಿನ ಯೋಜನೆ ಇಲಾಖೆಗೆ ಬಿಟ್ಟು ಕೊಡಬೇಕು. ಬಿಟ್ಟು ಕೊಟ್ಟು ಸಿಂದಗಿ ನಗರದ ಜನತೆಗೆ ಕೆರೆ ಮೂಲಕ ನೀರು ಕೊಡುವಂಥ ವ್ಯವಸ್ಥೆ ನಾವು ಮಾಡ್ತೀವಿ, ನೀವು ನಮ್ಗೆ ಸಹಾಯ ಮಾಡ್ಬೇಕಂತಂದಾಗ ಕೇವಲ 8ರಿಂದ 10 ದಿವಸಗಳಲ್ಲಿ ಆ ಅರಣ್ಯ ಇಲಾಖೆ ಇರುವಂಥ ಜಮೀನನ್ನು ಇವತ್ತ ಸಿಂದಗಿ ಪುರಸಭೆಗೆ ವರ್ಗಾಯಿಸಿದಂಥ ಕೀರ್ತಿ ಯಾರಿಗಾರು ಸಲ್ತಿತ್ತಂದ್ರೆ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರಿಗೆ ಸಲ್ತದೆ. ಮುಂದೆ ಅದು 7 ಕೋಟಿ ರೂಪಾಯಿ ವೆಚ್ಚದಲ್ಲಿ ಯರಗಲ್ದಿಂದ ಸಿಂದಗಿವರೆಗೆ ಇವತ್ತು ಕುಡಿ ನೀರಿನ ಯೋಜನೆ ಅವಾಗಿನ ಕಾಲದಲ್ಲಿ ಇವತ್ತು ನಮ್ಮ ತಂದೆಯವರು ಮಂಜೂರು ಮಾಡಿದ್ರು. ತದನಂತರ ಸಿಂದಗಿ ಮತಕ್ಷೇತ್ರದ ಮಹಾಜನತೆ ಆಶೀರ್ವಾದದ ಫಲವಾಗಿ ನಮ್ಮ ತಂದೆಯವರು ಮತ್ತೊಮ್ಮೆ 2018ರಲ್ಲಿ ಈ ಭಾಗದ ಶಾಸಕರಾಗಿ ಆಯ್ಕೆ ಆದ ಮೇಲೆ ಸಿಂದಗಿ ನಗರದ ಜನಸಂಖ್ಯೆ ಹೆಚ್ಚಿಗಾಯಿತು. ಅವಾಗ ಕೇವಲ 15ರಿಂದ 16 ಸಾವಿರ ಜನಸಂಖ್ಯೆ ಇತ್ತು, 37,000 ಜನಸಂಖ್ಯೆ ಆಯಿತು 2021ರಾಗ. ಅವಾಗ ಕುಡಿ ನೀರಿನ ಕೊರತೆ ಆತೈತೆ ಅನ್ನುವ ಒಂದು ದೂರದೃಷ್ಟಿ ಇಟ್ಟುಕೊಂಡು ನಮ್ಮ ತಂದೆಯವರಾದ ದಿವಂಗತ MC Managuli ಅವರು ಬಳಗಾನೂರು ಕೆರೆಯಿಂದ ಸಿಂದಗಿ ಕೆರೆಗೆ ಒಂದು ಹೊಸ ಯೋಜನೆ, ಅಂದ್ರೆ 17 ಕೋಟಿ ರೂಪಾಯಿದ ಒಂದು ಹೊಸ ಯೋಜನೆಯನ್ನು ಮಂಜೂರು ಮಾಡಿಸಿ ಶಾಶ್ವತವಾಗಿ ಇವತ್ತು ಸಿಂದಗಿ ನಗರಕ್ಕೆ ಇವತ್ತು ಕುಡಿ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅಂತೇಳಿ ಬಹಳ ಅಭಿಮಾನದಿಂದ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ನೋಡ್ರಿ, ಕಳೆದ ಬೇಸಿಗೆಯಲ್ಲಿ ಈ 5 ತಿಂಗಳ ಕಳೆದ ಬೇಸಿಗೆಯಲ್ಲಿ ಕಳೆದ ವರ್ಷ ಮಳೆ ಆಗಿದ್ದಿಲ್ಲ, ನಮಗೆ ಕುಡಿ ನೀರಿನ ಅಭಾವ ಬಹಳ ಇತ್ತು. ಆದ್ರೆ ಸಿಂದಗಿ ನಗರದ ಮಹಾಜನತೆಗೆ ಕುಡಿ ನೀರಿಂದ ಯಾವುದೇ ತೊಂದರೆ ಆಗಲಿಲ್ಲ. ಯಾಕಂತಂದ್ರೆ ಯಾವಾಗಲೂ ಎರಡೂ ಪೈಪ್ಲೈನ್ಗಳ ಮೂಲಕ ಕೆರೆ ಯಾವಾಗಲೂ ತುಂಬಿದ್ದಿರ್ತಿತ್ತು. ನಮ್ಮ ಪುರಸಭೆ ಮುಖ್ಯಾಧಿಕಾರಿಗಳಿರ್ಬೋದು, ಅಧ್ಯಕ್ಷರು, ಸದಸ್ಯರು, ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರು ಹಗಲು ರಾತ್ರಿ ಅನ್ನೋದೇ ಇವತ್ತು ಜನರಿಗೆ ನೀರಿನ ತೊಂದರೆ ಆಗಬಾರ್ದು ಅನ್ನೋದು ಒಂದು ದೂರದೃಷ್ಟಿ ಇಟ್ಕೊಂಡು ಬಹಳ ಒಳ್ಳೆ ರೀತಿಯಿಂದ ಕೆಲಸ ಮಾಡ್ಯಾರ. ಅವ್ರಿಗೆ ಸಹಿತ ನಾವು ವಿಶೇಷವಾದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಈ ಒಂದು Amrut2 ಯೋಜನೆ ಇವತ್ತು ಕೇಂದ್ರ ಸರ್ಕಾರದಿಂದ ಪ್ರತಿಶತ 50%, ರಾಜ್ಯ ಸರ್ಕಾರದಿಂದ 40%, ನಮ್ಮ ಪುರಸಭೆ ವಂತಿಗೆ ಹಣ 10%. ಅಂದ್ರೆ ಒಟ್ಟಾರೆಯಾಗಿ ಇವತ್ತು 100%ನ ದುಡ್ಡಿನಲ್ಲಿ ಇವತ್ತು ಇವೆರಡೂ ಹಂತದ, ಮೊದಲನೇ ಹಂತ 14 ಕೋಟಿ ರೂಪಾಯಿ, ಎರಡನೇ ಹಂತ 26 ಕೋಟಿ ರೂಪಾಯಿ ವೆಚ್ಚದ ಈ ಒಂದು 24x7 ಈ ಯೋಜನೆ ಒಂದು ಫಲ ಏನು ಬರ್ತೈತಪ್ಪ ಅಂತಂದ್ರೆ ಸಿಂದಗಿ ನಗರಕ್ಕೆ ಇದು ಒಟ್ಟು 6 ಹಂತದ ಯೋಜನೆ. ಈಗ ನಾವು 4 ಹಂತದ ಯೋಜನೆಗೆ ನಾವು ಇವತ್ತು ಭೂಮಿ ಪೂಜೆ ಮಾಡಿದ್ದೀವಿ. ಈ ಒಂದು 4 ಹಂತಗಳಲ್ಲಿ ಕನಿಷ್ಠ ಪಕ್ಷ ಅಂದ್ರೆ 5,000 ಮನೆಗಳಿಗೆ ಪ್ರತಿನಿತ್ಯ 24x7 ನೀರು ಕೊಡುವಂಥ ವ್ಯವಸ್ಥೆ ಈ ಯೋಜನೆ ಅಡಿಯಲ್ಲಿ ಇವತ್ತು ತುಂಬ್ಯದ. ಇವತ್ತು ಕೇಂದ್ರ ಸರ್ಕಾರದ ಸಹಮತ ಸಹಕಾರ, ಸನ್ಮಾನ್ಯ ಜಿಗಜಿಣಗಿ ಅವರ ಸಹಕಾರ, ಇವತ್ತು ರಾಜ್ಯ ಸರ್ಕಾರದ ವಂತಿಗೆ ಹಣ, ಪುರಸಭೆಯ ವಂತಿಗೆ ಹಣ, ಈ ಎಲ್ಲವನ್ನು ಸೇರಿಸಿ ಒಟ್ಟಾರೆಯಾಗಿ ಇವತ್ತು ಜನರಿಗೆ ಶುದ್ಧ ಕುಡಿ ನೀರು ಕೊಡಬೇಕು, ಜನರಿಗೆ ಅವರ ಮನೆ ಮನೆಗೆ ನೀರು ಮುಟ್ಟಿಸ್ಬೇಕು ಅನ್ನೋ ಒಂದು ದೂರದೃಷ್ಟಿಯ ಯೋಜನೆ ಇವತ್ತು ಜಾರಿಗೆ ಬಂದೈತಿ.